ಬಚ್ಚಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಚುನಾವಣೆ. ಶಿಡ್ಲಘಟ್ಟ ತಾಲೂಕು ಎನ್ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಬಚ್ಚಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಎಂಟು ಸದಸ್ಯರು, ಜೆಡಿಎಸ್ ನಾಲ್ಕು ಸದಸ್ಯರು ಆಯ್ಕೆಯಾಗಿದ್ದಾರೆ. ಚುನಾವಣೆ ಅಧಿಕಾರಿಗಳು ಮಾತನಾಡಿ, ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ 23 ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಅದರಲ್ಲಿ ಹಿಂದುಳಿದ ವರ್ಗ ಬಿ, ಮಹಿಳಾ ಮೀಸಲು 2, ಮೂರು ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು 20 ಅಭ್ಯರ್ಥಿಗಳಿದ್ದು, ಅದರಲ್ಲಿ ಒಬ್ಬ ಅಭ್ಯರ್ಥಿಯು ಸಾಮಾನ್ಯ ಸ್ಥಾನದಿಂದ ನಾಮಪತ್ರ ಹಿಂಪಡೆದಿದ್ದು, ಉಳಿದ 19 ಅಭ್ಯರ್ಥಿಗಳು ಕಣದಲ್ಲಿ ಇದ್ದು, ಸಾಮಾನ್ಯ 13, ಹಿಂದುಳಿದ ವರ್ಗ ನಾಲ್ಕು, ಪರಿಶಿಷ್ಟ ಜಾತಿ ಎರಡು, ಒಟ್ಟು 19 ಅಭ್ಯರ್ಥಿಗಳು ಕಣದಲ್ಲಿ ಇದ್ದು, ಅವರಿಗೆ ದಿನಾಂಕ 19 ಜಾನ್ವರಿ 2025ರಂದು ಚುನಾವಣೆಯಲ್ಲಿ ಮುಕ್ತ ಮತದಾನ ನಡೆಸಿದ್ದು, ಅದರಲ್ಲಿ ಪರಿಶಿಷ್ಟ ಜಾತಿ ಗೌರಮ್ಮ, ಹಿಂದುಳಿದ ವರ್ಗ ಎ ನಾರಾಯಣಸ್ವಾಮಿ, ಬಿ ಬಿವೈ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ವರ್ಗದಲ್ಲಿ 13 ಅಭ್ಯರ್ಥಿಗಳು, ನಾಲ್ಕು ಅಭ್ಯರ್ಥಿಗಳು 35, 23, 23, 23 ಮತಗಳು ಪಡೆದು, ಇನ್ನು ಉಳಿದ ಏಳು ಜನ ಅಭ್ಯರ್ಥಿಗಳು 21 ಸಮಾನಾಂತರ ಮತಗಳು ಪಡೆದರು. ಅವರನ್ನು ಲಾಟರಿ ಎತ್ತುವ ಮೂಲಕ ಮೂರು ಜನರನ್ನು ಆಯ್ಕೆ ಮಾಡಲಾಯಿತು. ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 12 ಜನ ಸದಸ್ಯರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಿಳಿಸಿದ್ದಾರೆ. ನವೀನ್ ಕಿರಣ್.
ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಬಚ್ಚಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರ 5 ವರ್ಷಗಳ ಆಡಳಿತ ಮಂಡಳಿ ಚುನಾವಣೆಯನ್ನು ನಡೆಸಲು ಹೋಗಿರ್ತಕ್ಕಂಥ ನಾನು ಚುನಾವಣೆಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿ 23 ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. ಅದರಲ್ಲಿ ಹಿಂದುಳಿದ ವರ್ಗ ಬಿ, ಮಹಿಳಾ ಮೀಸಲು ಎರಡು, ಮೂರು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾದವು. ಕಣದಲ್ಲಿ ಇನ್ನು 20 ಅಭ್ಯರ್ಥಿಗಳು ಇದ್ದರು. ಅದರಲ್ಲಿ ಒಬ್ಬ ಅಭ್ಯರ್ಥಿ ತಮ್ಮ ನಾಮಪತ್ರವನ್ನು ಸಾಮಾನ್ಯ ಸ್ಥಾನದಿಂದ ಹಿಂಪಡೆದರು. ಉಳಿದ 19 ಅಭ್ಯರ್ಥಿಗಳು ಕಣದಲ್ಲಿದ್ದು, ಸಾಮಾನ್ಯದಲ್ಲಿ 13, ಹಿಂದುಳಿದ ವರ್ಗ ನಾಲ್ಕು, ಪರಿಶಿಷ್ಟ ಜಾತಿ ಇಬ್ಬರು, ಒಟ್ಟು 19 ಅಭ್ಯರ್ಥಿಗಳು ಕಣದಲ್ಲಿದ್ದರು. ಅವರಿಗೆ ದಿನಾಂಕ 19-1-2025ರಂದು ಚುನಾವಣೆಯನ್ನು, ಅಂದರೆ ಮತದಾನವನ್ನು, ಮುಕ್ತ ಮತದಾನವನ್ನು ನಡೆಸಲಾಗಿ, ಅದರಲ್ಲಿ ನಾಲ್ಕು ಅಭ್ಯರ್ಥಿಗಳು, ಅಂದರೆ ಪರಿಶಿಷ್ಟ ಜಾತಿಯಲ್ಲಿ ಗೌರಮ್ಮ ಎಂಬುವರು, ಹಿಂದುಳಿದ ವರ್ಗ ಎನಲ್ಲಿ BY Narayanaswamy ಎನ್ನುವರು ಆಯ್ಕೆಯಾದರು. ಸಾಮಾನ್ಯ ಸ್ಥಾನದಲ್ಲಿ 13ರಲ್ಲಿ ಮೂರು ಜನ 35, 23, 23, 23, ಅಂದರೆ ನಾಲ್ಕು ಜನ ಆಯ್ಕೆಯಾದರು. ಇನ್ನು ಉಳಿದ ಏಳು ಜನರು 21 ಮತಗಳನ್ನು ಪಡೆದು ಸಮಾನಾಂತರದಲ್ಲಿದ್ದರು. ಅವರಿಗೆ ಲಾಟ್ರಿ ಎತ್ತುವ ಮೂಲಕ ಮೂರು ಜನರನ್ನು ಆಯ್ಕೆ ಮಾಡಲಾಯಿತು. ಒಟ್ಟು ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 12 ಅಭ್ಯರ್ಥಿಗಳು, ಅಂದರೆ ನಾಮ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ಚುನಾವಣಾಧಿಕಾರಿಯಾಗಿ, ಅಂದರೆ ನಿರ್ವಚನಾಧಿಕಾರಿಯಾಗಿರ್ತಕ್ಕಂಥ ನಾನು ಘೋಷಣೆ ಮಾಡಿರುತ್ತೇನೆ.
ಬಚ್ಚಳ್ಳಿಯ ಹಾಲು ಉತ್ಪಾದಕ ಸಹಕಾರ ಸಂಘ ಸ್ಥಾಪನೆಯಾಗಿ ಇಲ್ಲಿವರೆಗೆ 35 ವರ್ಷಗಳಾಯಿತು. ಇಲ್ಲಿವರೆಗೆ ಯಾವುದೇ 5 ವರ್ಷಕ್ಕೊಮ್ಮೆ ನಡೆಯುವ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ಮಾಡಿ ಇದುವರೆಗೂ ನಡ್ಸ್ಕೊಂಡು ಬಂದಿರ್ತದೆ. ಇದೇ ಮೊದಲ ಬಾರಿಗೆ ಚುನಾವಣೆ ಮುಖಾಂತರ ಸದಸ್ಯರನ್ನು ಆಯ್ಕೆ ಮಾಡುವ ಸಲುವಾಗಿ ಇವತ್ತು ಎಲೆಕ್ಷನ್ ನಡೀತು.
ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಬಚ್ಚಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಎಲೆಕ್ಷನ್ನಲ್ಲಿ ಇವತ್ತು 12 ಸ್ಥಾನಗಳಿಗೆ ಎಲೆಕ್ಷನ್ ಆಗಿ ಅದರಲ್ಲಿ 8 ಸ್ಥಾನಗಳನ್ನು ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸುವ ಮೂಲಕ ಇವತ್ತು ನಮ್ಮ ಬಚ್ಚಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ ಇವತ್ತು.
ಇದರ 5 ವರ್ಷಗಳ ಆಡಳಿತ ಮಂಡಳಿ ಚುನಾವಣೆಯನ್ನು ನಡೆಸಲು ಭಾಗವಾಗಿರ್ತಕ್ಕಂಥ ನಾನು ಚುನಾವಣೆಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿ 23 ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು.
ಅದರ ಸಲುವಾಗಿ ಎಲ್ರಿಗೂ, ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರವಾಗಿದೆ ಈಗ.
ಸರ್, ಸದಸ್ಯರ ಹೆಸರುಗಳಲ್ಲಿ.
ಅದರಲ್ಲಿ ಹಿಂದುಳಿದ ವರ್ಗ ಬಿ ಮಹಿಳಾ ಮೀಸಲು 2, ಮೂರು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾದವು.
ಸದಸ್ಯರ ಹೆಸರು BY Narayanaswamy ಅಂತೇಳಿ BCM A ಅಭ್ಯರ್ಥಿ, SC ಅಭ್ಯರ್ಥಿ ಗೌರಮ್ಮ ಅಂತೇಳಿ, ಮಹಿಳಾ ಮೀಸಲು ಸ್ಥಾನದಲ್ಲಿ ರತ್ನಮ್ಮ ಮತ್ತು ನಾಗರತ್ನಮ್ಮ, BCM B ಅಲ್ಲಿ ರಾಜಗೋಪಾಲ್, ಆಮೇಲೆ ಸಾಮಾನ್ಯದರಲ್ಲಿ ಶ್ರೀನಿವಾಸ್, BN Srinivasu, BT Rajagopal, BM Venkataраmanappa, Akkalamma, Narayanamma,
ಕಣದಲ್ಲಿ 20 ಅಭ್ಯರ್ಥಿಗಳು ಇದ್ದರು. ಅದರಲ್ಲಿ ಒಬ್ಬ ಅಭ್ಯರ್ಥಿ ತಮ್ಮ ನಾಮಪತ್ರವನ್ನು ಸಾಮಾನ್ಯ ಸ್ಥಾನದಿಂದ ಹಿಂಪಡೆದರು. ಉಳಿದ 19 ಅಭ್ಯರ್ಥಿಗಳು ಕಣದಲ್ಲಿದ್ದರು.
ಸುಬ್ಬಣ್ಣ ಜನ ಆಯ್ಕೆಯಾಗಿದ್ದಾರೆ.
ಸಾಮಾನ್ಯ.